Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಾನು ಎಂಬ ಅಹಂಕಾರವೇ ಎಲ್ಲ ಬಂಧನಗಳಿಗೂ ಕಾರಣ. ಅದು ಮನಸ್ಸನ್ನು ಕೆಡಿಸುತ್ತದೆ. ದೈವಿಕ ಜ್ಞಾನದಲ್ಲಿ ಧ್ಯಾನ ಮಾಡಿದ್ದಲ್ಲಿ ಅಹಂಕಾರವನ್ನು ಮಟ್ಟ ಹಾಕಬಹುದು. ಅಹಂಕಾರ ತ್ಯಜಿಸಿದರೆ ಆಗ ದಯೆಯು ಶೂನ್ಯವನ್ನು ತುಂಬಿ ಸ್ಪರ್ಶಿಸಿ ಆತ್ಮವು ದೇವರನ್ನು ತಿಳಿಯಲು ಸಹಾಯಕವಾಗುತ್ತದೆ. ನೀವೆಲ್ಲರೂ ದೇವರ ಕೃಪೆಯಿಂದಿರುವವರು. ನಾನು ಎಂಬ ಅಹಂಕಾರ ಹೋದ ಮೇಲೆ ನಾನು ಎಂಬ ದೈವತ್ವ ಜಾಗೃತವಾಗುತ್ತದೆ. ಧ್ಯಾನವು ದೈವಿಕ ಕೇಂದ್ರವನ್ನು ಪ್ರಾರ್ಥನೆಗಿಂತ ಅತಿ ಶೀಘ್ರದಲ್ಲಿ ತಲುಪುತ್ತದೆ. ಅದು ಯಾವಾಗಲೂ ನಿನ್ನ ಆಧ್ಯಾತ್ಮಿಕ ಅಭಿಲಾಷೆಗಳಿಗೆ ಸಿದ್ಧ ಮತ್ತು ನಿನಗೆ ಸಹಾಯ. ಅದು ನಿನ್ನನ್ನು ಹೊರತುಪಡಿಸಿ ನಿನ್ನನ್ನು ಏಕೈಕವಾಗಿ ಮಾಡುತ್ತದೆ. ಆಗ ದೇವರಿಗೆ ನಿನಗೇನು ಕೊಡಬೇಕು, ಯಾವಾಗ ಕೊಡಬೇಕು ಎಂದು ಗೊತ್ತಿದೆ. ದೇವರು ನಿನ್ನನ್ನು ಹೆಜ್ಜೆ ಹೆಜ್ಜೆಯಿಂದ ಶುದ್ಧತ್ವದ ಕಡೆಗೆ ಒಯ್ಯುತ್ತಾನೆ. ಜೈ ಸಾಯಿರಾಮ್.